ನಿಮ್ಮ ಇನ್ನರ್ ಮ್ಯಾನ್, ಬಾರ್ನ್ ಅಗೇನ್ ಆದ ವ್ಯಕ್ತಿ, ಅವನು ಎದ್ದು ಮಾತಾಡುವಂಥದ್ದು, ಎಸ್, ನಾನು ಕ್ರಿಸ್ತನೊಂದಿಗೆ ಒಂದು ಆತ್ಮವಾಗಿದ್ದೇನೆ, ನಾನು ದೇವರಿಂದ ಹುಟ್ಟಿದವನು, ನನ್ನಲ್ಲಿ ಇರುವ ಆತನು ಲೋಕದಲ್ಲಿರುವವನಿಗಿಂತ ಹೆಚ್ಚಿನವನು. ಒಳಗಿನ ಮನುಷ್ಯನು ಎದ್ದರೆ ಅವನು BP, sugar ಬರಲಿಕ್ಕೆ ಬಿಡುವುದಿಲ್ಲ. ಬಂದರೂ ಆತನು ಡೌನ್ ಮಾಡ್ತಾನೆ, ಮಾಡ್ತಾನೆ. ಒಳಗಿನ ಮನುಷ್ಯ ಎದ್ದ ಅಂತ ಹೇಳಿದರೆ ಆತನು ನಿಮ್ಮ ದೇಹಕ್ಕೆ ಲೈಫ್ ಕೊಡುತ್ತಾನೆ, ಲೈಫ್ ಕೊಡುತ್ತಾನೆ. ಒಳಗಿನ ಮನುಷ್ಯ ಎದ್ದ ಅಂತ ಹೇಳಿದರೆ ಎನಿ ಸಿಚುವೇಶನ್ ಕಮ್ಸ್, ನಿಮ್ಮ ಇಂದ್ರಿಯಗಳ ಮೇಲೆ ಅವನು ಡಾಮಿನೇಟ್ ಮಾಡುತ್ತಾನೆ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಯಾವ ಡಿಸ್ಕರೇಜ್ಮೆಂಟ್, ಯಾವ ಲೋನ್ಲಿನೆಸ್, ಯಾವ ಅಪ್ರೆಷನ್, ಯಾವ ಫಿಯರ್ ನಿಮ್ಮನ್ನು ಆಳದಂತೆ ಯಾವಾಗಲೂ ಒಳಗಿಂದ ಏಳಿರಿ. ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡಿರಿ, ಹೇಳ್ರಿ. ಯಾವಾಗಲೂ ದಾರಿಯಲ್ಲಿ ಹೋಗುವಾಗ, ಬರುವಾಗ, ಕೂತ್ಕೊಳ್ಳುವಾಗ ಮೆಡಿಟೇಟ್ ಮಾಡಿರಿ, ಹೇಳ್ರಿ, ನಾನು ದೇವರಿಂದ ಹುಟ್ಟಿದವನು, ನನ್ನಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು, ನಾನು ಕ್ರಿಸ್ತನಲ್ಲಿ ಜಯಶಾಲಿಗಳಿಗಿಂತ ಜಯಶಾಲಿ, ನಾನು ಕ್ರಿಸ್ತನಲ್ಲಿ ಪರಲೋಕದ ರಾಯಭಾರಿ. Open your mouth. ಬಾಯಿ ತೆರೆಯಿರಿ, ಬಾಯಿ ತೆರೆದರೆ ಜೀವಿಸ್ತೀರಿ. Praise God. ನಿಮಗೆ ರಕ್ಷಣೆ ಯಾವಾಗ ಆಗ್ತದೆ? ಕೇವಲ ನಂಬಿದಾಗ ಅಲ್ಲ, ಬಾಯಿ ತೆರೆದಾಗ ರಕ್ಷಣೆ ಆಗ್ತದೆ. ಯೇಸುವೆ ಕರ್ತನೆಂದು ನಿನ್ನ ಬಾಯಿಂದ ಅರಿಕೆ ಮಾಡಿದರೆ ನಿನಗೆ ರಕ್ಷಣೆ ಆಗುತ್ತದೆ. Church is not natural, it's spiritual. Come on, ಇದು ಸ್ಪಿರಿಚುವಲ್. ನಾವು ಆತ್ಮಿಕ ವ್ಯಕ್ತಿಗಳು. ಬೈಬಲ್ ಹೇಳ್ತದ, ಆತ್ಮ ಇಲ್ಲದ ದೇಹವು ಸತ್ತದಾಗಿದೆ. ಅದಕ್ಕೆ ಯೇಸು ಹೇಳಿದ, ಮನುಷ್ಯನು ಬದುಕುವುದು ರೊಟ್ಟಿದಿಂದ ಮಾತ್ರದಿಂದ ಅಲ್ಲ, ಡಯಟಿಂಗ್ ಮಾಡಿದ್ದರಿಂದ ಮಾತ್ರ ಅಲ್ಲ, ಅಥವಾ ಹೆಲ್ತಿಯಾಗಿ ಜೀವಿಸಿ ಎಕ್ಸಸೈಸ್ ಮಾಡಿದ್ದರಿಂದ ಮಾತ್ರ ಅಲ್ಲ. ನಿನ್ನ ಇನ್ನರ್ ಮ್ಯಾನಿಗೆ ಫೀಡ್ ಮಾಡಿದಾಗ, ನಿನ್ನ ಇನ್ನರ್ ಮ್ಯಾನಿಗೆ ಸರಿಯಾಗಿ ದೇವರ ವಾಕ್ಯ ಎಂಬ ಊಟ ಕೊಟ್ಟಾಗ ನೀನು ಆರೋಗ್ಯದಲ್ಲಿ ಬದುಕುತ್ತಿ. Praise God. ನಿನ್ನ ಇನ್ನರ್ ಮ್ಯಾನಿಗೆ ಊಟ ಕೊಡಬೇಕು. ನೀನು ಊಟ ತಿನ್ನುವುದು ಯಾರ್ಯಾರಿಗೋಸ್ಕರ ಅಲ್ಲ, ನಿನಗೋಸ್ಕರ ತಿನ್ನಿರಿ. ಚಿಕ್ಕ ಮಕ್ಕಳು ಅವರು ಊಟ ಮಾಡುವುದು ಯಾರಿಗೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರ ತಂದೆ ತಾಯಿಗಳು ಊಟ ಕೊಡುವಾಗ ಅವ್ರಿಗೆ ಹಿಂಸೆ ಕೊಟ್ಟಾಗೆ ಆಗ್ತದೆ. ಅವ್ರು ಎನಿಸ್ತಾರೆ, ಯಾಕೆ ನನಗೆ ಜಬರ್ದಸ್ತ್ ಮಾಡ್ತಾರೆ, ಯಾಕೆ ನನಗೆ ಫೋರ್ಸ್ ಮಾಡ್ತಾರೆ, ನನ್ನ ಹೊಟ್ಟೆ ಅಲ್ವಾ? ತಾಯಿ ಗೊತ್ತುಂಟು ಈ ಮಗು ಬದುಕಬೇಕಂತ, ರೈಟ್? ನಿಮಗೆ ಗೊತ್ತು, ನಿಮ್ಮ ತಂದೆ ತಾಯಿಗಳಾಗಿದ್ದೀರಿ, ನಿಮಗೆ ಗೊತ್ತು ಯಾಕೆ ನೀವು ಊಟ ಕೊಡ್ತೀರಂತ. ಅವ್ರಿಗೆ ಏನಾಗ್ತದೆ, ನನ್ನ ತಂದೆ ತಾಯಿಗಳು ನನಗೆ ಹಿಂಸೆ ಕೊಡ್ತಾ ಇದ್ದಾರೆ, ಟಾರ್ಚರ್ ಮಾಡ್ತಾ ಇದ್ದಾರೆ, ನಾನು ಊಟ ಮಾಡಿದ್ರೆ ಅವರಿಗೇನು? ನೀವು ಊಟ ಮಾಡುವುದು ನಿಮ್ಮ ಹೊಟ್ಟೆಗೆ, ನೀವು ವಾಕ್ಯ ಕೇಳುವುದು ನಿಮ್ಮ ಆತ್ಮಕ್ಕೆ, ನೀವು ವಾಕ್ಯ ಕೇಳುವುದು ನಿಮಗೆ ಲಾಭ. ನೀನು ಜ್ಞಾನವಂತನಾದರೆ ಅದರಿಂದ ನಿನಗೆ ಲಾಭ, ಬೋಧಕನಿಗೆ ಲಾಭ ಅಲ್ಲ. ಇಬ್ಬರಿಗೂ ಲಾಭವೇ. Praise God. First ಅನಿಸ್ಕೊಳ್ಬೇಕು, ನನಗೆ ಲಾಭ. ನಾನು ದೇವರ ವಾಕ್ಯವನ್ನು ನನಗೋಸ್ಕರ ಓದಬೇಕು, ನನಗೋಸ್ಕರ ಕೇಳಬೇಕು, ನನಗೋಸ್ಕರ ಮೆಡಿಟೇಟ್ ಮಾಡಬೇಕು, ನನಗೋಸ್ಕರ ತೆಗೆದುಕೊಳ್ಬೇಕು.
ನೀವು ಊಟ ಮಾಡುವಂಥದ್ದು ನಿಮಗೋಸ್ಕರ ಊಟ ಮಾಡಬೇಕು, ನಿಮ್ಮ ಹೆಲ್ತಿಗೋಸ್ಕರ ಊಟ ಮಾಡಬೇಕು, ನಿಮ್ಮ ನ್ಯೂಟ್ರಿಷನ್ಗೋಸ್ಕರ ಊಟ ಮಾಡಬೇಕು, ನಿಮ್ಮ ಫಿಸಿಕಲ್ ಬಾಡಿ ಫಿಟ್ ಆಗುವುದಕ್ಕೋಸ್ಕರ ಊಟ ಮಾಡಬೇಕು. ಅದೇ ರೀತಿ ವಾಕ್ಯವನ್ನು ನೀವು ಕೇಳಬೇಕು, ನಿಮಗೋಸ್ಕರ ಕೇಳಬೇಕು. ಎವ್ರಿ ಡೇ ವಾಕ್ಯವನ್ನು ಓದುವಾಗ ನಿಮಗೋಸ್ಕರ ಓದಿರಿ. ಬೈಬಲನ್ನು ತೆರೆದು ಒಂದು ನಾಲ್ಕೈದು ಚಾಪ್ಟರ್ ನಿಮಗೋಸ್ಕರ ಓದಿರಿ. ಎವ್ರಿ ಡೇ ಪ್ರಾರ್ಥನೆ ಮಾಡ್ರಿ, ನಿಮಗೋಸ್ಕರ ಪ್ರಾರ್ಥನೆ ಮಾಡ್ರಿ ಫಸ್ಟ್. ಯೇಸು ಸ್ವಾಮಿ ಹೇಳಿದ, ರೈಟ್? ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡ್ರಿ. ಯಾಕೆ? Spirit is willing. ನಿಮ್ಮ ಆತ್ಮಕ್ಕೆ ಮನಸ್ಸಿದೆ, ಶರೀರ ಬಿಡುವುದಿಲ್ಲ. ಶರೀರ ನಿದ್ರೆ ಕೊಂಡು ಹೋಗ್ತದೆ, ಶರೀರ ಬೇಡ ಅಂತ ಹೇಳ್ತದೆ, ರಾಂಗ್ ಡಿಸಿಷನ್ ಕೊಡ್ತದೆ. No, arise in the spirit. ಆತ್ಮದಲ್ಲಿ ಎದ್ದು ಹೇಳ್ರಿ, ಡಿಸಿಷನ್ ತೆಗೆದುಕೊಳ್ಳ್ರಿ, make a plan, time set ಮಾಡ್ರಿ. ಬೆಳಿಗ್ಗೆ 4 ಗಂಟೆಗೆ, 5 ಗಂಟೆಗೆ ಏಳುವಂತ ಒಂದು ಡಿಸಿಪ್ಲಿನ್ ಮಾಡ್ರಿ. ಟೈಮ್ ಸಿಕ್ಕಿದಾಗ ಪ್ರಾರ್ಥನೆ ಮಾಡ್ತೇನೆ, ಟೈಮ್ ಸಿಕ್ಕಿದಾಗ ವಾಕ್ಯ ಓದ್ತೇನೆ. No, make a discipline in your spirit. ಆಗ ನಿಮ್ಮ ಡಿಸಿಪ್ಲಿನ್, ನಿಮ್ಮ ತೀರ್ಮಾನಕ್ಕೆ ಪವಿತ್ರ ಆತ್ಮ ನಿಮಗೆ ಹೆಲ್ಪ್ ಮಾಡುತ್ತಾನೆ. ಪವಿತ್ರ ಆತ್ಮ ನಿಮಗೆ ಹೆಲ್ಪ್ ಮಾಡುತ್ತಾನೆ ನಿಮ್ಮ ಶಾರೀರಿಕ ಬಲಹೀನತೆಗಳನ್ನು ಜಯಿಸಲಿಕ್ಕೆ. ನಿಮ್ಮ ಹತ್ರ ತೀರ್ಮಾನ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಶರೀರ ನಿಮಗೆ ಬಿಡುವುದಿಲ್ಲ, ಪ್ರಾರ್ಥನೆ ಮಾಡಲಿಕ್ಕೆ ಬಿಡುವುದಿಲ್ಲ. ನೀವು ಸ್ವಲ್ಪ ಮಲಗುವ ಅಂತ ಹೇಳ್ತದೆ. ಅವನು ತಿರುಗಣೆ ತಿರುಗಿದಾಗ ಹೊರಳಾಡ್ತಾ ಇರ್ತಾನೆ ಬೆಡ್ಡಲ್ಲಿ. ಹಲೋ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, whole church, at least 1 hour ಆದರೂ ಅನ್ಯ ಭಾಷೆಯಲ್ಲಿ ಮಾತಾಡ್ರಿ. Every day 1 hour minimum ಮಾತಾಡ್ರಿ. ಅಪೋಸ್ತಲ ಪೌಲ ಹೇಳ್ತಾನೆ, ನಾನು ವಾಣಿಯನ್ನು ಆಡುತ್ತಾ ಪ್ರಾರ್ಥಿಸ್ತಿರುವಾಗ ನನ್ನ ಆತ್ಮವು ಪ್ರಾರ್ಥಿಸುವುದು. ರೋಕೋಮ ಹಮ್ ರೋದಲೆ ಕೆಬ್ಲಾಂದು ಹೂರಮ ಶಕಲಾಂದು ಊರ ಕಬಾಂಬ್ರ. ನೀವು ಮಾತಾಡುತ್ತಿರುವಾಗ ನಿಮ್ಮ ಒಳಗಿನ ಮನುಷ್ಯ ಆಕ್ಟಿವೇಟ್ ಆಗುತ್ತಾನೆ, ನಿಮ್ಮ ಒಳಗಿನ ಮನುಷ್ಯ ಚುರುಕಾಗುತ್ತಾನೆ, ನಿಮ್ಮ ಹೊರಗಿನ ಮನುಷ್ಯ ಎನರ್ಜೈಸ್ ಆಗುತ್ತಾನೆ. ಓಕೆ, ಫಸ್ಟ್ ನಿಮಗೆ ಬೇಡ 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 ಅಂತ ಆಗ್ತದೆ. ಸಡನ್ಲಿ ನಿಮ್ಮ ಒಳಗಿರುವ ನದಿ ಉಕ್ಕಿ ಹೊರಗೆ ಬರುತ್ತದೆ, ನೀವು ರಿಫ್ರೆಶ್ ಆಗುತ್ತೀರಿ. Make a decision. Next, ನೀವು ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡಿರಿ, ವಾಕ್ಯ ಓದಿ. ನೀವು ಸಭೆಗೆ ಬರುವಾಗ ಪ್ರೇಯರ್ ಮಾಡೋದಿಲ್ಲ, ಪರ್ಸನಲ್ ಟೈಮನ್ನು ದೇವರೊಟ್ಟಿಗೆ ಸ್ಪೆಂಡ್ ಮಾಡೋದಿಲ್ಲ. ಸಭೆಗೆ ಬರುವಾಗ ನಿಮ್ಗೆ ಎಲ್ಲಿ ಒಳಗೆ ವಾಕ್ಯ ಹೋಗ್ತದೆ? ಮುಚ್ಚಳ ಹಾಕಿದ ಟ್ಯೂಬಿಗೆ ಎಷ್ಟು ಗಾಳಿ ಹಾಕಿದ್ರು ಎಲ್ಲಿ ಹೋಗ್ತದೆ? ರೈಟ್? ನಮ್ಮ ಹ್ಯೂಮನ್ ಸ್ಪಿರಿಟ್ ಎಂಬುವಂಥದ್ದು ಒಂದು ಟಯರಿಗೆ ಟ್ಯೂಬ್ ಇದ್ದ ಹಾಗೆ. ಟ್ಯೂಬ್ ಕರೆಕ್ಟ್ ಇದೆ ಅಂತ ಹೇಳಿದರೆ ಟಯರ್ ಕರೆಕ್ಟ್ ಇರ್ತದೆ, ಟಯರ್ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ರಿಮ್ ಕರೆಕ್ಟ್ ಇರ್ತದೆ, ರಿಮ್ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಸೈಕಲ್ ಕೂಡ ಕರೆಕ್ಟ್ ಇರ್ತದೆ.
ಟ್ಯೂಬ್ ಪಂಚರ್ ಆಯಿತು ಅಂತ ಹೇಳಿದರೆ ನೆಕ್ಸ್ಟ್ ಹೋಗುವವನಿಗೆ ಲೋಡು ಜಾಸ್ತಿ ತುಳಿಬೇಕು. Next tyre damage, rim damage, ಒಂದೊಂದೇ ಉದುರ್ಲಿಕ್ಕೆ ಪ್ರಾರಂಭವಾಗ್ತದೆ. ಒಂದೊಂದೇ ಒಂದೊಂದೇ ಅದರ ನಟ್ ಬೋಲ್ಟುಗಳು ಉದುರ್ಲಿಕ್ಕೆ ಪ್ರಾರಂಭವಾಗ್ತವೆ. ನೀವೊಂದು ವೇಳೆ ಟ್ಯೂಬನ್ನು ಮೇಂಟೈನ್ ಮಾಡಿದರೆ, ಪಾಸ್ಟರ್ ಈಗ ಟ್ಯೂಬ್ಲೆಸ್ ಬಂದೆ, ನೋ ಪ್ರಾಬ್ಲಮ್, ಒಳಗೆ ಗಾಳಿ ಬೇಕು ತಾನೆ. <laughs> ಓಕೆ, ಲೌಕಿಕವಾಗಿ ಆಲೋಚನೆ ಮಾಡಬೇಡಿ. ನಾನಿಲ್ಲಿ ಉದಾಹರಣೆ ಕೊಡುವುದು. ಕೆಲವರು ಕೂತ್ಕೊಂಡಲ್ಲಿಯೇ ಪ್ರಕಟಣೆ ಆಗ್ತದೆ, ಇದು ಟ್ಯೂಬ್ಲೆಸ್ ಅಂತ. That means ನಿಮ್ಮ ಬಾರ್ನ್ ಅಗೇನ್ ಆದ ಆತ್ಮವನ್ನು ಮೇಂಟೈನ್ ಮಾಡಿರಿ, ಕಟ್ಟಿರಿ.